ಕವನದ ಶೀರ್ಷಿಕೆ ಪಯಣ ಕಾವ್ಯ. ಮಗು ಮೂಗುತಿ ನೋಡಿಕೊಳ್ಳುವ ವೈಖರಿ, ಮಗು ಮೂಗುತಿ ನೋಡಿಕೊಳ್ಳುವ ವೈಖರಿ, ತನ್ನ ಮೂಗೇ ಪರರಿಗಿಂತ ಭಾರಿ, ತನ್ನ ಮೂಗೇ ಪರರಿಗಿಂತ ಭಾರಿ. ರವಕೆಯೊಳಗೆ ರಿಂಗಣ, ರವಕೆಯೊಳಗೆ ರಿಂಗಣ, ಕರ್ಣಕಪ್ಪಿದ ಮಾತುಗಾರ್ತಿ, ಕರ್ಣಕಪ್ಪಿದ ಮಾತುಗಾರ್ತಿ. ಬಜಿ ತಿನ್ನುವ ಮುದುಕಿ ಆಸೆಗಣ್ಣಿನಿಂದ ನೋಡುವ ಮುದುಕ, ಬಜಿ ತಿನ್ನುವ ಮುದುಕಿ ಆಸೆಗಣ್ಣಿನಿಂದ ನೋಡುವ ಮುದುಕ. ಕಾಲ್ತೊಡೆ ತಿಕ್ಕಿ ದೂಡುವ ಕಾಲ್ತೊಡೆಗಳು, ಕಾಲ್ತೊಡೆ ತಿಕ್ಕಿ ಕಾಲ್ದೂಡುವ ಕಾಲ್ತೊಡೆಗಳು, ಸಿಕ್ಕಿಸಿದ ಕೊಡೆಗಳು, ಸಿಕ್ಕಿಸಿದ ಕೊಡೆಗಳು. ಕಿಕ್ಕಿರಿ ತುಂಬಿದ ಜನ, ಕಿಕ್ಕಿರಿ ತುಂಬಿದ ಜನ, ಬಸುರಿಯಂತಿರುವ ವಾಹನ, ಕಿಕ್ಕಿರಿ ತುಂಬಿದ ಜನ, ಬಸುರಿಯಂತಿರುವ ವಾಹನ. ಪಟಪಟನೇ ನೀರಹನಿ, ಪಟಪಟನೇ ನೀರಹನಿ ಬೀಳುವ ಪರಿ ಸೋರುತ್ತಿದೆ ಮೋಟಾರು ಈ ಸಾಲಿನ ರಸ್ತೆಯಲ್ಲಿ. ಪಟಪಟನೇ ನೀರಹನಿ ಬೀಳುವ ಪರಿ ಸೋರುತ್ತಿದೆ ಮೋಟಾರು ಈ ಸಾಲಿನ ರಸ್ತೆಯಲ್ಲಿ. ಸಾಗುತ್ತಿದೆ ಕೆಳಗೆ ಮೇಲೆ, ಸಾಗುತ್ತಿದೆ ಕೆಳಗೆ ಮೇಲೆ, ಮೂರು ದಿನದ ಸಂತೆಗೆ. ಸಾಗುತ್ತಿದೆ ಕೆಳಗೆ ಮೇಲೆ, ಮೂರು ದಿನದ ಸಂತೆಗೆ. ನಮಸ್ಕಾರ. ನಾನು ಸುನಿಲ್ ಕುಮಾರ್ ಜಗನ್ನಾಥ್ ಚಿತ್ರಗಾರ್, ಸಾಕಿನ್ ಹುಬ್ಬಳ್ಳಿ, ಜಿಲ್ಲಾ ಧಾರವಾಡ.